ವಾಹನಗಳಿಗೆ HSRP ಅಳವಡಿಸುವುದಕ್ಕೆ ಡೆಡ್ಲೈನ್. ಹಾಗಾಗಿ ನಾಳೆ ಡೆಡ್ಲೈನ್. ಇಷ್ಟರೊಳಗೆ HSRP ಅಳವಡಿಸಿಕೊಂಡ್ರೆ ಯಾವುದೇ ರೀತಿಯ ತೊಂದರೆ ಇರೋದಿಲ್ಲ. ಆದರೆ ನೀವೇನಾದರೂ HSRP ಅಳವಡಿಸ್ಕೊಂಡಿಲ್ಲ ಅನ್ನೋದಾದರೆ ನಾಡಿದ್ದಿಂದ ದಂಡ ಕಟ್ಟಬೇಕಾಗತ್ತೆ. ಮೊದಲು ₹500 ದಂಡ, ಎರಡನೇ ಸತಿ ಸಿಕ್ಕಿಬಿದ್ರಿ ₹1000 ಫೈನ್ ಕಟ್ಟಬೇಕು. ರಾಜ್ಯದಾದ್ಯಂತ ಅಧಿಕಾರಿಗಳಿಂದ ಕಾರ್ಯಾಚರಣೆ ಶುರು. ವಸೂಲಿಯಿಂದ ತಪ್ಪಿಸ್ಕೊಳ್ಬೇಕು ಅನ್ನೋದಾದರೆ HSRP board ನಿಮ್ಮ ಹತ್ರ ಇರಲೇಬೇಕಾಗತ್ತೆ. ಇಲ್ಲಾಂದರೆ ದೊಡ್ಡ ಮೊತ್ತದ ದಂಡವನ್ನು ತೆರಬೇಕಾಗತ್ತೆ. ಸೊ ಈಗಾಗಲೇ ಹಲವು ದಿವಸಗಳಿಂದ HSRPಗೆ ಆನ್ಲೈನ್ ಥ್ರೂ ಬುಕ್ ಮಾಡಿಕೊಂಡು HSRP ಬೋರ್ಡ್ಗಳನ್ನು ಅಥವಾ ನಂಬರ್ ಪ್ಲೇಟ್ಗಳನ್ನು ಅಳವಡಿಸ್ಕೊಂಡಿದ್ದಾರೆ. ಆದರೆ ಇನ್ನೂ ಹಲವರು ಯಾವುದೇ ರೀತಿಯ HSRP number ಪ್ಲೇಟನ್ನು ಅಳವಡಿಸಿಕೊಂಡಿಲ್ಲ. ಸೊ ಹಾಗಾಗಿ ನಾಳೆನೇ ಡೆಡ್ಲೈನ್ ಇರುವುದರಿಂದಾಗಿ ಯಾರೆಲ್ಲ HSRP number ಪ್ಲೇಟನ್ನು ಹೊಂದಿಲ್ಲ, ಆದಷ್ಟು ಬೇಗ HSRP number ಪ್ಲೇಟನ್ನು ಮಾಡಿಸಿಕೊಂಡ್ರೆ ಉತ್ತಮ. ಇಲ್ಲ ಅಂತ ಹೇಳಿದ್ರೆ ದಂಡ ಕಟ್ಟೋದು ನಿಶ್ಚಿತ. ಹೈ ಸೆಕ್ಯೂರಿಟಿ ನಂಬರ್ ಪ್ಲೇಟ್ ಅದು. ಸೊ HSRP ಅಂದ ಸಂದರ್ಭದಲ್ಲಿ ಇದರಿಂದ ಬಹಳಷ್ಟು ಉಪಯೋಗಗಳಿದ್ದಾವೆ. ಹಾಗಾಗಿ ಹೈ ಸೆಕ್ಯೂರಿಟಿ ರಿಜಿಸ್ಟ್ರೇಷನ್ ಪ್ಲೇಟನ್ನು ಅಳವಡಿಸ್ಕೊಂಡ್ರೆ ನಿಮಗೆ ಯಾವುದೇ ರೀತಿಯ ದಂಡವನ್ನು ಕಟ್ಟುವಂಥದ್ದಿರೋದಿಲ್ಲ. ಸೊ ಮೊದಲನೇ ಸತಿ ನೀವೇನಾದರೂ ಸಿಕ್ಕಿಬಿದ್ರೆ ₹500 ದಂಡ ಕಟ್ಟಬೇಕಾಗತ್ತೆ. ಆಮೇಲೆ ಸಿಕ್ಕಿಬಿದ್ರಿ ₹1000 ಫೈನ್ ಕಟ್ಟಬೇಕಾಗತ್ತೆ. ರಾಜ್ಯದಾದ್ಯಂತ ಅಧಿಕಾರಿಗಳು ನಾಡಿದ್ದಿಂದ ಕಾರ್ಯಾಚರಣೆಗಿಳಿತಾರೆ. ಇಷ್ಟರಲ್ಲಾಗಲೇ ಯಾರೆಲ್ಲ HSRP ಬೋರ್ಡನ್ನು ಅಳವಡಿಸ್ಕೊಂಡಿದ್ದೀರಿ, ನಂಬರ್ ಪ್ಲೇಟ್ ಹಾಕಿಸ್ಕೊಂಡಿದ್ದೀರಿ, ವೆಲ್ ಆ್ಯಂಡ್ ಫೈನ್. IT ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಮಂಜುನಾಥ್ ನೀಡ್ತಾರೆ. ಮಂಜು, ಈಗಾಗಲೇ ಹಲವರು HSRP number ಪ್ಲೇಟನ್ನು ಹಾಕೊಂಡಿರ್ತಾರೆ. ಇನ್ನೂ ಯಾರು ಹಾಕೊಂಡಿಲ್ಲ ಅಂತ ಹೇಳಿದ್ರೆ ದೊಡ್ಡ ಮೊತ್ತವನ್ನು ದಂಡದ ರೂಪದಲ್ಲಿ ಕಟ್ಟಬೇಕಾಗತ್ತೆ. ಸೊ ಇಲ್ಲೇನಾದರೂ ಕನ್ಸೆಷನ್ ಇದೆಯಾ, ಅಥವಾ HSRP board ಅಳವಡಿಕೆಗೆ ಇನ್ನೊಂದು ಸ್ವಲ್ಪ ಟೈಮ್ ಕೊಡಿ ಅನ್ನುವಂಥದ್ದು ಏನಾದ್ರು ಅರ್ಜಿಗಳು ಹೋಗಿದ್ದಾವ? ಸದ್ಯದ ಅಪ್ಡೇಟ್ಸ್ ಏನಿದೆ ಮಂಜು?
ದಿವ್ಯ, ಖಂಡಿತವಾಗೂ ವಾಹನಗಳಿಗೆ HSRP ಅಳವಡಿಕೆಗೆ ನಾಳೆಯೇ ಕೊನೆ ದಿನ ಅಂದ್ರೆ ತಪ್ಪಾಗಕ್ಕಿಲ್ಲ. ನಾಡಿದ್ದಿನಿಂದ ವಾಹನಕ್ಕೆ HSRP number plate ಇಲ್ಲದೆ ಇದ್ದ ಪಕ್ಷದಲ್ಲಿ RTO ಅಧಿಕಾರಿಗಳು ಸೇರಿದಂತೆ ಬೆಂಗಳೂರಿನಲ್ಲಿರುವಂತಹ ಸಾರಿಗೆ ಸಂಚಾರದ ಪೊಲೀಸರು ಇರ್ತಾರೋ ಆ ಪೊಲೀಸರ ನೇತೃತ್ವದಲ್ಲಿ ರೈಡ್ ಆಗುವಂತದ್ದು ಅಥವಾ ಸಿಗ್ನಲ್ಗಳಲ್ಲಿ ಯಾರಾದ್ರೂ HSRP number plate ಇಲ್ಲದೇ ಇದ್ದ ಪಕ್ಷದಲ್ಲಿ ₹500 ದಂಡವನ್ನ ವಿಧಿಸುವಂತಹ ಕೆಲಸ ನಾಡಿದಿನಿಂದ ಆಗ್ತದೆ. ಅಂದ್ರೆ ಸೋಮವಾರದಿಂದ ಆಗ್ತಾ ಇದೆ. ಈ HSRP number ಪ್ಲೇಟ್ಗಳು ಸಾಕಷ್ಟು ರೀತಿಯಲ್ಲಿ ಇನ್ನೂ ಕೂಡ ಅಳವಡಿಕೆ ಮಾಡಿಲ್ಲ ಎನ್ನುವಂತಹ ಮಾಹಿತಿಯನ್ನ RTO ಇಲಾಖೆ ಪ್ರತಿ ಬಾರಿ ಕೂಡ ಹೇಳ್ತಾ ಇರುತ್ತೆ. ವಾಹನಗಳಿಗೆ ಈ ಒಂದು HSRP ಅಂದ್ರೆ ಹೈ ಸೆಕ್ಯೂರಿಟಿ ರಿಜಿಸ್ಟ್ರೇಷನ್ ಪ್ಲೇಟ್ ಎನ್ನುವಂಥದ್ದೇನಿದೆಯೋ ಈ ಒಂದು ದಿನ ಬಾಕಿ ಇರುವಂತಹ ಹಿನ್ನೆಲೆಯಲ್ಲಿ ಸಾಕಷ್ಟು ಗಡುವನ್ನ ಕೊಡ್ತಾ ಹೋಗಿತ್ತು. 4 ಬಾರಿ ಇಲ್ಲಿವರೆಗೂ ಕೂಡ ಗಡುವನ್ನ ಕೊಡ್ತಾ ಹೋಗಿದೆ. 2019ರಿಂದಲೂ ಕೂಡ HSRP number plate ಗಳನ್ನ ಮಿಸ್ ಮಾಡದೆ ಹಾಕಿಕೊಳ್ಳಿ ಎನ್ನುವಂತ ನಿಟ್ಟಿನಲ್ಲಿ ಸಾರ್ವಜನಿಕರಿಗೆ, ವಾಹನ ಸವಾರದ ಮಾಲೀಕರಿಗೆ ಪ್ರತಿ ಬಾರಿಯೂ ಕೂಡ ಒಂದು ಗಡುವನ್ನ ವಿಸ್ತರಣೆ ಮಾಡುವಂತ ಕೆಲಸ ಕೂಡ ಆಗ್ತಾ ಇತ್ತು. 2019 ಏಪ್ರಿಲ್ 1ಕ್ಕಿಂತ ಮೊದಲು ನೋಂದಾವಣಿ ಆಗಿರುವಂತಹ ವಾಹನಗಳೇನಿದ್ದಾವೋ ಅವು ಕಂಪಲ್ಸರಿ HSRP number plate ಗಳನ್ನ ಅಳವಡಿಕೆ ಮಾಡಲೇಬೇಕೆನ್ನುವಂತ ನಿಟ್ಟಿನಲ್ಲಿ ಮಾಹಿತಿಯನ್ನ ಜೊತೆಗೆ ಕೇಂದ್ರ ಸರ್ಕಾರದ ಒಂದು ಆದೇಶ ಕೂಡ ಇರುವಂತಹ ಕೆಲಸ ಆಗ್ತಾ ಇದೆ. ಇಲ್ಲಿ ಒಟ್ಟಾರೆಯಾಗಿ ಬೆಂಗಳೂರಿನಲ್ಲಿ ಸೇರಿದಂತೆ ರಾಜ್ಯಾದ್ಯಂತ 50 ಲಕ್ಷ ವಾಹನ ಸವಾರರು ಮಾತ್ರ HSRP number plate ಅನ್ನು ಅಳವಡಿಕೆ ಮಾಡಿರುವಂತದ್ದು. ದಿವ್ಯಾ, 1.4 ಕೋಟಿ ವಾಹನ ಸವಾರರು HSRP ಅಳವಡಿಸಬೇಕೆನ್ನುವಂತ ಮಾಹಿತಿಯನ್ನ RTO ಕೊಟ್ಟಿರುವಂತದ್ದು. ಮತ್ತೆ HSRP ಗಡುವು ವಿಸ್ತರಣೆ ಮಾಡೋದಿಲ್ಲ ಎನ್ನುವಂತ ಎಚ್ಚರಿಕೆಯನ್ನು ಕೂಡ ಈಗಾಗಲೇ ಕೊಟ್ಟಿರುವಂತ ಕಾರಣದಿಂದಾಗಿ ರಾಜ್ಯಾದ್ಯಂತ ಕಾರ್ಯಾಚರಣೆ ಮಾಡುವಂತಹ ಕೆಲಸವನ್ನ ಸೋಮವಾರದಿಂದ RTO ಇಲಾಖೆ ಜೊತೆಗೆ ಬೆಂಗಳೂರಿನಂತ ನಗರ ಸಾರಿಗೆ ಪೊಲೀಸರು ಕೂಡ ಮಾಡ್ತಾ ಇರುವಂತದ್ದು. ಮೊದಲ ಬಾರಿ ಏನಾದ್ರೂ ಈ ಒಂದು ವಾಹನ ಅಂದ್ರೆ HSRP number plate ಇಲ್ಲದೆ ಇರುವಂತಹ ವಾಹನ ಏನಾದ್ರೂ ಸಿಕ್ಕಾಕೊಂಡ್ರೆ ₹500 ಮೊದಲ ದಂಡ ರೂಪದಲ್ಲಿ ಹಾಕ್ತಾರೆ. ಎರಡನೇ ಬಾರಿ ಸಿಕ್ಕಿ ಬಿದ್ರೆ 1,000 ದಂಡ ಹಾಕ್ತಾರೆ. ಮೂರನೇ ಬಾರಿ ಕೂಡ ಏನಾದ್ರು ಸಿಕ್ಕಿ ಬಿದ್ರೆ 1,500 ದಂಡವನ್ನ ವಿಧಿಸುವ ಮೂಲಕವಾಗಿ ಗಾಡಿಯನ್ನ ಅಂದ್ರೆ ಆ ನಂಬರ್ ಪ್ಲೇಟ್ ಇಲ್ಲದೆ ಇರುವಂತಹ ಗಾಡಿಯನ್ನ ಸೀಸ್ ಮಾಡುವಂತಹ ಎಚ್ಚರಿಕೆಯನ್ನು ಕೂಡ RTO ಇಲಾಖೆ ಅಧಿಕಾರಿಗಳು ಕೊಡ್ತಾ ಇದ್ದಾರೆ. ದಿವ್ಯಾ.
ಮಂಜು, ಅಂದಾಜು ಎಷ್ಟು ಪರ್ಸೆಂಟ್ ಈಗ HSRP number plate ಹಾಕಿಸ್ಕೊಂಡಿದ್ದಾರೆ, ಇನ್ನು ಎಷ್ಟು ಪರ್ಸೆಂಟ್ ಬಾಕಿ ಇದೆ ಅಂತ ಅನ್ಸುತ್ತೆ? ಏನಾದರೂ ಅದ್ರ ಬಗ್ಗೆ ಅಂಕಿಅಂಶ ಇದೆಯಾ?
ದಿವ್ಯಾ, ಬಹುಮುಖ್ಯವಾಗಿ ನೋಡೋದಾದ್ರೆ ರಾಜ್ಯದಲ್ಲಿ ಏನ್ HSRP number plate ಕಡ್ಡಾಯವನ್ನ ಮಾಡಿರುವಂತದ್ದು, ಜೊತೆಗೆ ಇಡೀ ಭಾರತದಾದ್ಯಂತ ಕೂಡ ಕೇಂದ್ರ ಸರ್ಕಾರದಿಂದ HSRP number plate ಗಳನ್ನ ಅಳವಡಿಕೆ ಮಾಡಬೇಕೆನ್ನುವಂತ ನಿಟ್ಟಿನಲ್ಲೂ ಕೂಡ ಆದೇಶವನ್ನು ಹೊರಡಿಸಲಾಗಿದೆ. 2019ರಲ್ಲಿ ಆದೇಶ ಹೊರಡಿಸಿದ್ರು ಕೂಡ ರಾಜ್ಯದಲ್ಲಿರುವಂತಹ ಅದರಲ್ಲೂ ಪ್ರಮುಖವಾಗಿ ವಾಹನ ಸವಾರರು, ವಾಹನ ಮಾಲೀಕರೇನಿದ್ರು ಅವರು HSRP number plate ಗಳನ್ನ ಅಳವಡಿಕೆ ಮಾಡ್ಲಿಕ್ಕೆ ಇನ್ನೂ ಸಾಕಷ್ಟು ಮಂದ ಬುದ್ಧಿಯನ್ನ ತೋರಿಸ್ತಿದೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇಲ್ಲಿವರೆಗೂ ರಾಜ್ಯದ ಅಂಕಿಅಂಶಗಳಲ್ಲಿ ನೋಡೋದಾದ್ರೆ, ಜೊತೆಗೆ RTO ಇಲಾಖೆಯಿಂದ ಮಾಹಿತಿ ಕೊಟ್ಟಿರುವಂತಹ ಲೆಕ್ಕಾಚಾರದಲ್ಲಿ ನೋಡೋದಾದ್ರೆ 50 ಲಕ್ಷಕ್ಕಿಂತ ಹೆಚ್ಚು, ಸದ್ಯಕ್ಕೆ 1 ಕೋಟಿ ಒಳಗಡೆ ಮಾತ್ರ 74 ಲಕ್ಷ ಅಂದ್ರೆ ಅಧಿಕಾರಿಗಳ ಮೂಲಗಳಿಂದ ಮಾಹಿತಿ ಬರ್ತಾ ಇರುವಂತದ್ದು. ಇಲ್ಲಿವರೆಗೂ 74 ಲಕ್ಷ ವಾಹನಗಳು ಮಾತ್ರ HSRP number plate ಗಳನ್ನ ಅಳವಡಿಕೆ ಮಾಡಿದ್ದಾರೆ. ಇನ್ನುಳಿದಂತೆ ಹೆಚ್ಚು ಕಡಿಮೆ 80 ಲಕ್ಷ ವಾಹನಗಳು ಇನ್ನೂ ಕೂಡ ಹಾಗೆ ಉಳಿಸ್ಕೊಂಡಿದ್ದಾರೆ. HSRP number plate ಗಳನ್ನ ಹಾಕ್ಲಿಕ್ಕೆ ಹಿಂದೆ ಮುಂದೆ ತುಳಿತಾ ಇದ್ದಾರೆ ಎನ್ನುವಂತ ನಿಟ್ಟಿನಲ್ಲೂ ಕೂಡ ನಿಖರವಾದಂತಹ ಮಾಹಿತಿ RTO ಅಧಿಕಾರಿಗಳು ಕೊಟ್ಟಿರುವಂತದ್ದು. ಅದೇ ವಾಹನಗಳು ಏನಾದ್ರೂ ಕಂಡು ಬಂದ್ರೆ HSRP number plate ಗಳು ಇಲ್ಲದೇ ಇದ್ದ ಪಕ್ಷದಲ್ಲಿ ದಂಡ ಕಟ್ಟಿಟ್ಟ ಬುತ್ತಿ ಎನ್ನುವಂತಹ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ ದಿವ್ಯಾ.
ರೈಟ್, thank you ನಿಮ್ಮೆಲ್ಲ ಮಾಹಿತಿಗಾಗಿ ಮಂಜು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.